65 ದಿನಗಳ ಕಾಲ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ 2 ಬಂಪರ್ ಬಹುಮಾನ 1 ಕೆಜಿ ಗೋಲ್ಡ್. ಮೌರ್ಯ ಹೋಟೆಲ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಸೀಸನ್ 2 ಆಭರಣ ವ್ಯಾಪಾರಿಗಳು ಮತ್ತು ಗ್ರಾಹಕರಿಗೆ ಹಬ್ಬದ ಶಾಪಿಂಗ್ ಮತ್ತು ಅದ್ಭುತ ಕೊಡುಗೆಗಳ ಸುವರ್ಣ ಅವಕಾಶಗಳ ಆಗಸ್ಟ್ 1ರಿಂದ ಅಕ್ಟೋಬರ್ 5ರವರೆಗೆ 1 ಕೆಜಿ ಗೋಲ್ಡ್ ಬಂಪರ್ ಬಹುಮಾನ, 65 ದಿನಗಳ ಭವ್ಯ ಉತ್ಸವ ಆಚರಣೆ ಕುರಿತು ಮಾಧ್ಯಮಗೋಷ್ಠಿ. ಕರ್ನಾಟಕ ಗೋಲ್ಡನ್ ಫೆಸ್ಟಿವಲ್ ಅಧ್ಯಕ್ಷರಾದ ಶ್ರೀಕಾಂತ್ ರವರು, ಖಜಾಂಚಿ ದಿವಾಕರ್, ನಿರ್ದೇಶಕರಾದ ಸುಮೇಶ್ ಒ.ವಿ ಮತ್ತು ಸಹ ಸಂಚಾಲಕರುಗಳಾದ ಪ್ರಶಾಂತ್ ಸೇಠ್, ಸುದರ್ಶನ್, ಮಲ್ಲಿಕಾರ್ಜುನ್ ವಿ.ಶೀಲವಂತ್ ರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀಕಾಂತ್ ಕರೀರವರು ಮಾತನಾಡಿ, ಕರ್ನಾಟಕ ರಾಜ್ಯ ಆಭರಣ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಗೋಲ್ಡನ್ ಫೆಸ್ಟಿವಲ್ ಎರಡನೆಯ ಸೀಸನ್ ಆಗಸ್ಟ್ 1ರಿಂದ ಆರಂಭವಾಗಿದೆ. ಅಕ್ಟೋಬರ್ 5ಕ್ಕೆ 65 ದಿನಗಳ ಕಾಲ ಜರುಗಲಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದರೆ ಲಾಭವೇ ಹೊರತು ನಷ್ಟವಾಗುವುದಿಲ್ಲ. ಚಿನ್ನ ಎಲ್ಲ ಕಾಲಕ್ಕೂ ಬೆಲೆ ಇದೆ. ಚಿನ್ನ ಧರಿಸುವುದರಿಂದ ಸೌಂದರ್ಯ ಆಕರ್ಷಕವಾಗಿರಲಿದೆ ಎಂದು ಎಲ್ಲರೂ ಇಷ್ಟಪಡುತ್ತಾರೆ. ವರಮಹಾಲಕ್ಷ್ಮಿ, ಗಣೇಶ ಚತುರ್ಥಿ, ದಸರಾ, ಓಣಂ ಹಬ್ಬಗಳು ಸಾಲು ಸಾಲಾಗಿ ಬರುತ್ತಿದೆ. ಹಬ್ಬದ ಶುಭ ಸಂದರ್ಭದಲ್ಲಿ ಚಿನ್ನ ಖರೀದಿ ಮಾಡುವ ನಮ್ಮ ಗ್ರಾಹಕರಿಗೆ ಆಕರ್ಷಕ ಬಹುಮಾನ ನೀಡಬೇಕು. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಯಶಸ್ವಿ ಎಂದು ಭಾವಿಸಿ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಆಯೋಜಿಸಲಾಗಿದೆ. ಗೋಲ್ಡ್ ಫೆಸ್ಟಿವಲ್ನಲ್ಲಿ ಭಾಗವಹಿಸುವ ಅಂಗಡಿಗಳಲ್ಲಿ ಆಭರಣಗಳನ್ನು ಖರೀದಿಸುವ ಗ್ರಾಹಕರಿಗೆ ಅತ್ಯಾಕರ್ಷಕ ಬಹುಮಾನಗಳನ್ನು ಅವಕಾಶವನ್ನು ಹೊಂದಿರುತ್ತಾರೆ. ಪ್ರಥಮ ಬಹುಮಾನ 1 ಕೆಜಿ ಗೋಲ್ಡ್, 5 ಕಿಲೋಗ್ರಾಂ ಬೆಳ್ಳಿ ನಾಣ್ಯಗಳು, 100 ವಜ್ರದ ಉಂಗುರಗಳು ಮತ್ತು ಬೆರಗುಗೊಳಿಸುವ ವಜ್ರದ ಹಾರ ಇಡಲಾಗಿದೆ. ರಾಜ್ಯದ 30 ಜಿಲ್ಲೆಗಳ 10,000ಕ್ಕೂ ಹೆಚ್ಚು ಆಭರಣ ಚಿಲ್ಲರೆ ವ್ಯಾಪಾರಿಗಳು, ಸಗಟು ವ್ಯಾಪಾರಿಗಳು ಹೊಂದಿರುವ ಅತಿದೊಡ್ಡ ಸಂಸ್ಥೆಯಾಗಿದೆ. ಆಭರಣ ಉದ್ಯಮದಲ್ಲಿ ವ್ಯವಹಾರ ವಹಿವಾಟು ಹೆಚ್ಚಿಸಲು ಮತ್ತು ಚಿನ್ನ ಖರೀದಿ ಮಾಡುವ ಗ್ರಾಹಕರಿಗೆ ಉತ್ತಮ ಅವಕಾಶ ಸಿಗಬೇಕು ಗೋಲ್ಡ್ ಫೆಸ್ಟಿವಲ್ ಉದ್ದೇಶ ಎಂದು ಹೇಳಿದರು.
ಇದು ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ಲು ಆಗಸ್ಟ್ 1ರಿಂದ ಅಕ್ಟೋಬರ್ 5ರವರೆಗೆ ಇದೆ. 65 ದಿವಸ ಇದು ನಡೆಯೋದು ಗೋಲ್ಡ್ ಫೆಸ್ಟಿವಲ್. ಇದರಲ್ಲಿ ಮೇಜರಾಗಿ ನಮ್ಮ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ, ಆಮೇಲೆ ಗಣೇಶ ಚತುರ್ಥಿ ಹಾಗೂ ಓಣಂ ಅಂತ ನಾಲ್ಕು ದೊಡ್ಡ ಫೆಸ್ಟಿವಲ್, ನವರಾತ್ರಿ, ಇವು ನಾಲ್ಕು ಫೆಸ್ಟಿವಲನ್ನು ನಾವು ಇದರಲ್ಲಿ 65 ಡೇಸ್ನಲ್ಲಿ ಬರುತ್ತೆ. ಸೊ ಇದರಿಂದ ಸ್ವಲ್ಪ ಸಣ್ಣ ಮತ್ತು ಮೀಡಿಯಮ್ ಜ್ಯುವೆಲರ್ಸ್ ಹಾಗೂ ಫ್ಯಾಮಿಲಿ ಜ್ಯುವೆಲರ್ಸ್ ಅವರಿಗೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕಂಥೇಳಿ ಈ ಉದ್ದೇಶದಿಂದ ಈ ಫೆಡ್ರೇಷನ್ನದು ನಾವೊಂದು ಗೋಲ್ಡ್ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಮೇಜರಾಗಿ 1 ಕಿಲೋ ಗೋಲ್ಡ್ ಬಂಪರ್ ಪ್ರೈಸ್ ಸ್ಪ್ಲಿಟ್ ಮಾಡಿದ್ದೀವಿ. 250 ಗ್ರಾಮ್ಸದ್ದು ಎರಡು, 50 ಗ್ರಾಮಿನ 10 ಪೀಸು. ಹಾಗೆಯೇ ಸಿಲ್ವರ್ನಲ್ಲಿ ಕೂಡ 5 ಕೆಜಿ ಸಿಲ್ವರು, 1 ಕೆಜಿ 500 ಗ್ರಾಮಿನ ಎರಡು, ಹಾಗೆ 250 ಗ್ರಾಮಿದ್ದು ನಾಲ್ಕು, ಹಾಗೆ 100 ಗ್ರಾಮ್ಸದ್ದು, ಈ ಥರ ಮಾಡಿ ಸ್ಪ್ಲಿಟ್ ಮಾಡಿದ್ದೀವಿ. ನಮಗೆ ಬಾಂಬೆದವರು, ಕೃಷ್ಣ ಜ್ಯುವೆಲರ್ಸ್, ಕೃಷ್ಣ ಡೈಮಂಡ್ಸ್ದವರು ಒಂದು 100 ರಿಂಗ್ಸ್ ಸ್ಪಾನ್ಸರ್ ಮಾಡಿದ್ದಾರೆ, ಒಂದು ಡೈಮಂಡ್ ರಿಂಗ್ಸು. ಹಾಗೆ ಒಂದು ಡೈಮಂಡ್ ನೆಕ್ಲೆಸ್ನು ಕೂಡ ಸ್ಪಾನ್ಸರ್ ಮಾಡಿದ್ದಾರೆ. ಈಗ ಒಟ್ಟಾರೆ ನಮ್ಮ ಕರ್ನಾಟಕ ಸ್ಟೇಟ್ 30 ಡಿಸ್ಟಿಕ್ನಲ್ಲಿ 300 ಜನ ಇದಕ್ಕೆ ಪಾರ್ಟಿಸಿಪೆಂಟ್ಸ್ ಆಗಿದ್ದಾರೆ. ಮತ್ತು ಲಾಸ್ಟ್ ಫಸ್ಟ್ ಎಡಿಷನ್ನಲ್ಲಿ ಕೂಡ ಇದೇ ಥರ ನಮಗೆ ಸಪೋರ್ಟ್ ಸಿಕ್ಕಿತ್ತು. ಅದಕ್ಕೆ ಈ ಸೆಕೆಂಡ್ ಟರ್ಮ್ನಲ್ಲಿ ಕೂಡ ಚೆನ್ನಾಗಿ ನಮ್ಗೆ ಸಪೋರ್ಟ್ ಇದೆ. ಮತ್ತು ಇದರಿಂದ ಪಾರ್ಟಿಸಿಪೆಂಟ್ಸಿಗೆ ನಾವು 45% ಅಶ್ಯೂರ್ಡ್ ಪ್ರೈಸ್ನು ಕೊಡ್ತಾ ಇದ್ದೀವಿ ಇದರಲ್ಲಿ. ಹಾಗೆ ಮುಂದೆ ಆ ಕಸ್ಟಮರಿಗೆ ಅವರು ಅಶ್ಯೂರ್ಡ್ ಪ್ರೈಸನ್ನು ತಮ್ಮ ಅಂಗಡಿಯಲ್ಲಿ ಡ್ರಾ ಮಾಡಿ ಅಕ್ಟೋಬರ್ 5 ಆದಮೇಲೆ ಆ ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ಆಮೇಲೆ ಇದು ಮೇಜರ್ ಬಂಪರ್ ಪ್ರೈಸ್ ಏನಿದೆಯಲ್ಲ, ಅದು ಒಂದು ಡೇಟು ನಾವು ಇನ್ನೂ ಫೈನಲ್ ಮಾಡಿಲ್ಲ. 10th R 15th ಒಳಗೆ, September, October 10th or 15th ಒಳಗೆ ನಾವು ಅದು ಮಾಡ್ತಾ ಇದ್ದೀವಿ.
ಗೋಲ್ಡ್ ಫೆಸ್ಟಿವಲ್ಲು ಗ್ರಾಹಕರಿಗೋಸ್ಕರ ನಾವು ಕರ್ನಾಟಕ ಸ್ಟೇಟ್ ಜ್ಯುವೆಲ್ರಿ ಫೆಡರೇಷನ್ ಪರವಾಗಿ ಮಾಡ್ತಾ ಇದ್ದೀವಿ. ಗ್ರಾಹಕರಲ್ಲಿ ಒಂದು ಕೇಳ್ಕೊಳ್ಳೋದೇನು ಅಂದರೆ, ನೀವು ನಿಮ್ಮ ಹತ್ರ ಜ್ಯುವೆಲ್ಲರ್ಸ್ ಯಾರು ಪಾರ್ಟಿಸಿಪೆಂಟ್ ಜ್ಯುವೆಲ್ಲರ್ ಇದ್ದಾರೆ, ಅವ್ರ ಹತ್ರ ಹೋಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ, ಉಚಿತವಾಗಿ ಕೂಪನ್ಸ್ ಪಡೀರಿ. ನೀವು ಕೂಪನ್ಸ್ಗೋಸ್ಕರ ನಾವು ಯಾವುದೇ ವಿಧವಾದ 1 ರೂಪಾಯಿ ಕಲೆಕ್ಟ್ ಮಾಡೋದಿಲ್ಲ. ನೀವು ಕೂಪನ್ಸ್ ಪಡೀರಿ. ಫ್ರೀಯಾಗಿ ನಿಮಗೆ ಗೋಲ್ಡ್ ಪ್ರೈಸಸ್ ಆಗಲಿ, ಡೈಮಂಡ್ ರಿಂಗ್ಸ್ ಪ್ರೈಸಸ್ ಆಗಲಿ, ಸಾಕಷ್ಟು ಬಹುಮಾನಗಳು ನಿಮಗೆ ಕಂಟಿನ್ಯೂಸ್ ಆಗಿ ದೊರೆಯುತ್ತೆ. ಇದನ್ನು ಗ್ರಾಹಕರು ದಯವಿಟ್ಟು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ sir.
Live on Instagram, and last time we did in Hotel Chancery. This time we'll have maybe a bigger, maybe a Chowdiah Memorial Hall, bigger hall. All customers are welcome to join there. And more than discount, this festival, all the jewelers are getting their new collections because festival season is there, lightweight collection. As you know, now government has also approved 9 karat gold in BIS hallmarking. So 9 karat jewelry is coming. 18 karat diamond jewelry is coming. So you will find a lot of new collection in this gold festival.
ಕಸ್ಟಮರಿಗಾಗಲಿ, ಇನ್ನೊಂದು ಸೈಡಿಂದ ನಮ್ಮ ಸಣ್ಣ ಜ್ಯುವೆಲರ್ಸಿಗೆ ಮತ್ತು ಮೀಡಿಯಮ್ ಜ್ಯುವೆಲರ್ಸಿಗೆ ಕೂಡ ಉಪಯೋಗ ಆಗುವ ಹಾಗೆ ಅತಿ ಕಮ್ಮಿ ಖರ್ಚಿನಲ್ಲಿ ಅವರ ಕಸ್ಟಮರಿಗೆ ಪ್ರಮೋಷನ್ ಮಾಡಲಿಕ್ಕೋಸ್ಕರ ನಾವು ಇದನ್ನು ನಾವೊಂದು ಡಿಸೈನ್ ಮಾಡಿದ್ದೇವೆ. ಸೊ ಇದರಿಂದ ಎಲ್ಲರಿಗೂ ಒಂದು ಬೆನಿಫಿಟ್ ಇದೆ, ಕಸ್ಟಮರಿಗೂ ಇದೆ, ಪ್ಲಸ್ ಪಾರ್ಟಿಸಿಪೆಂಟ್ ಜ್ಯುವೆಲರ್ಸಿಗೂ ಇದೆ. ಸೊ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು. ನನಗೆ ಇನ್ ಕಮ್ಮಿಂಗ್ ಇಯರ್ಸಲ್ಲಿ ಇನ್ನೂ ನಾವು ಬೆಟರ್ ಮಾಡುವ ಅಂಥೇಳಿ ನಾವೊಂದು ಆಲೋಚನೆಯಲ್ಲಿ ಇದ್ದೇವೆ.